ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ರ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ 2025-26ನೇ ಸಾಲಿನ ಒಂದು ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ YouTube channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ವಿಡಿಯೋನ ಶುರು ಮಾಡೋದಕ್ಕಿಂತ ಮೊದಲ ಯಾರಾದ್ರೂ ನಮ್ಮ YouTube channel ನಲ್ಲಿ ಮೆಂಬರ್ಶಿಪ್ ಪ್ರಾರಂಭವಿದೆ, ಮೆಂಬರ್ಶಿಪ್ ಅನ್ನ ಪಡೆದುಕೊಳ್ಳುವಂತರಿದ್ರೆ ಪಡ್ಕೊಳ್ಬಹುದು. ಮೆಂಬರ್ಶಿಪ್ ಅನ್ನ ಪಡ್ಕೊಳ್ಳೋದ್ರಿಂದ ನಿಮಗೆ ಅನೇಕ ರೀತಿಯಾದಂತಹ ಬೆನಿಫಿಟ್ ಗಳು ಸಿಗ್ತಾ ಇದೆ. ನಿಮ್ಮ ಕಮೆಂಟ್ ಗಳಿಗೆ ತಕ್ಷಣ ರಿಪ್ಲೈ ಆಗಿರ್ಬೋದು, ಲೈವ್ ಚಾಟ್ ಆಗಿರ್ಬೋದು, ಲೈವ್ ಚಾಟ್ ರೂಮ್ ಆಗಿರ್ಬೋದು, ಈ ರೀತಿಯಾದಂತ ಮತ್ತೆ ನಮ್ಮ ಪರ್ಸನಲ್ ಕಾಂಟ್ಯಾಕ್ಟ್ ನಂಬರ್ ಕೂಡ ನಿಮಗೆ ಸಿಗ್ತಾ ಇದೆ. ಈ ಯಾರಾದ್ರೂ ಮೆಂಬರ್ಶಿಪ್ ಅನ್ನ ಪಡ್ಕೊಳ್ಳೋರಿದ್ರೆ ಪಡ್ಕೋಬಹುದು. ಮೆಂಬರ್ಶಿಪ್ ಅನ್ನ ಪಡ್ಕೊಳ್ಳುವಂತವ್ರಿಗೆ ಮಾತ್ರ ನಮ್ಮ YouTube channel ಅಲ್ಲಿ ಹೆಚ್ಚಿನ ಆದ್ಯತೆ ಸಿಗ್ತಾ ಇದೆ. ಇನ್ನು ಈ ವಿದ್ಯಾರ್ಥಿ ವೇತನ ಬಗ್ಗೆ ಮಾಹಿತಿಯನ್ನ ನೋಡೋದಾದ್ರೆ help child scholarship ಅಂತ ಹೇಳಿ ಈ ವಿದ್ಯಾರ್ಥಿ ವೇತನಕ್ಕೆ ಎಲ್ಲರೂ ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು. 100% trusted and genuine scholarship. ಅರ್ಜಿ ಸಲ್ಲಿಸಲು ಈಗಾಗಲೇ ಅರ್ಜಿಗಳು ಕೂಡ ಪ್ರಾರಂಭವಾಗಿದ್ದಾವೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 5/7/2025 ಕೊನೆಯ ದಿನ ಆಗಿರುತ್ತೆ. ಯಾವ ರೀತಿ ಅರ್ಜಿ ಸಲ್ಲಿಸಬೇಕಂತ ಹೇಳಿ ಕೂಡ ನಾನು ನಿಮ್ಗೆ ಮುಂದೆ ತಿಳಿಸ್ಕೊಡ್ತೀನಿ. ಅರ್ಹತಾ ಮಾನದಂಡಗಳನ್ನ ನೋಡೋದಾದ್ರ ಗೋದಾವರಿ ಬಯೋರಿಫೈನರೀಸ್ ಲಿಮಿಟೆಡ್ ಸಮೀರವಾಡಿ ಹಾಗೂ ಸಾಕರ್ವಾಡಿ ಕಾರ್ಯಕ್ಷೇತ್ರ ವ್ಯಾಪ್ತಿಯಲ್ಲಿ ವಾಸಿಸುವ ಅಧ್ಯಯನ ಮಾಡುವ ವಿದ್ಯಾರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಇದನ್ನ ಒದಗಿಸುವಂತಹ ಸಂಸ್ಥೆ ಯಾವ್ದಂದ್ರ ಗೋದಾವರಿ ಬಯೋರಿಫೈನರೀಸ್ ಅಂತ ಹೇಳಿ ಲಿಮಿಟೆಡ್. ಸಮೀರವಾಡಿ ಮತ್ತು ಸಾಕರ್ವಾಡಿ ಕಾರ್ಯಕ್ಷೇತ್ರದಲ್ಲಿ ವ್ಯಾಪ್ತಿಯಲ್ಲಿ ಬರುವಂತಹ ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಬಹುದು. ಕರ್ನಾಟಕದ ಸಮೀರವಾಡಿ ಕಾರ್ಖಾನೆಯಿಂದ 40 ಕಿಲೋಮೀಟರ್ಗಳವರೆಗೆ, ಅಂದ್ರೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ಆಗಿರ್ಬೋದು, ಮುಧೋಳ್ ಹಾಗೂ ಜಮಖಂಡಿ ತಾಲೂಕಿನ ಹಾಗೂ ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕು ಮತ್ತು ರಾಯಬಾಗ್ ತಾಲೂಕಿನ ಕೆಲವು ಗ್ರಾಮ ಪಟ್ಟಣಗಳ ವಿದ್ಯಾರ್ಥಿಗಳು ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ. ಇನ್ನು ಮಹಾರಾಷ್ಟ್ರದ ಸಾಕರ್ವಾಡಿ ಕಾರ್ಖಾನೆಯಿಂದ 20 ಕಿಲೋಮೀಟರ್ ಅಂತರದಲ್ಲಿರುವಂತಹ ಅಹಮದ್ ನಗರ್ ಜಿಲ್ಲೆಯ ಕೊಂಪುರ್ಗಾಂವ್ ಹಾಗೂ ರಹತಾ ತಾಲೂಕಿನ ಕೆಲವು ಗ್ರಾಮ ಪಟ್ಟಣಗಳ ವಿದ್ಯಾರ್ಥಿಗಳು ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ. 2024-25ನೇ ಶೈಕ್ಷಣಿಕ ವರ್ಷದಲ್ಲಿ 10ನೇ ತರಗತಿ ಅಥವಾ ಅದಕ್ಕಿಂತ ಹೆಚ್ಚಿನ ತರಗತಿಗಳಲ್ಲಿ, ಅಂದ್ರೆ 10ನೇ ತರಗತಿ ಮೇಲ್ಪಟ್ಟು ಯಾರು ಓದ್ತಾ ಇದ್ದೀರಲ್ಲ ಅಂತಹ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ. ಇನ್ನು ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬದ ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಅಂದ್ರೆ BPL card ಮತ್ತು PH ration card ಗಳನ್ನ ಹೊಂದಿರುವಂತವರು. ಮತ್ತು 2024-25ನೇ ಶೈಕ್ಷಣಿಕ ವರ್ಷದಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಕನಿಷ್ಠ 70 ಅಂಕಗಳನ್ನ ಗಳಿಸಿದಂತ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಅಂದ್ರೆ ಹಿಂದಿನ ತರಗತಿಯಲ್ಲಿ ನೀವು ಕಡ್ಡಾಯವಾಗಿ ಕನಿಷ್ಠ 70 ಅಂಕಗಳನ್ನ ಗಳಿಸಿರ್ಬೇಕಾಗತ್ತೆ. ವೃತ್ತಿಪರ ಇತರೆ ಪದವಿಗಳಿಗೆ ನೀಟ್ CET ಶ್ರೇಯಾಂಕವಾರು ಈ ಕೆಳಗಿನಂತಿರಬೇಕಂತ ಹೇಳಿದ್ದಾರೆ. MBBS medicine ಪದವಿಗಳ ಪರೀಕ್ಷೆಯಲ್ಲಿ ಗರಿಷ್ಠ ನೀಟ್ ರ್ಯಾಂಕ್ 50,000ಕ್ಕಿಂತ ಕಡಿಮೆ ಇರಬೇಕಾಗತ್ತೆ. ಇನ್ನು BE, BSc agri, nursing, B pharma ಎಕ್ಸೆಟ್ರಾಗಳ ಗರಿಷ್ಠ CET rank 25,000ಕ್ಕಿಂತ ಕಡಿಮೆ ಇರಬೇಕಾಗತ್ತೆ. ಡಿಪ್ಲೊಮಾ ನಂತರದ ಇಂಜಿನಿಯರಿಂಗ್ ಸೇರುವ ವಿದ್ಯಾರ್ಥಿಗಳ CET rank 1000ಕ್ಕಿಂತ ಕಡಿಮೆ ಇರಬೇಕಾಗತ್ತೆ. ಸರ್ಕಾರಿ ಕಾಲೇಜು ಸರ್ಕಾರಿ ಕೋಟಾದಡಿಯಲ್ಲಿ ಪ್ರವೇಶ ಪಡೆದವರಿಗೆ ಆದ್ಯತೆ ನೀಡಲಾಗುವುದು ಅಂತ ಹೇಳಿದ್ದಾರೆ. ಅಂದ್ರೆ ಸರ್ಕಾರಿ ಕಾಲೇಜುಗಳಲ್ಲಿ ಮತ್ತು ಸರ್ಕಾರಿ ಕೋಟಾದಲ್ಲಿ ಏನಾದರೂ ನೀವು ಪ್ರವೇಶವನ್ನು ಪಡೆದಿದ್ರೆ ಅಂತವ್ರಿಗೆ ಹೆಚ್ಚಿನ ಆದ್ಯತೆ ಸಿಗ್ತಾ ಇದೆ. ಅರ್ಜಿ ಸಲ್ಲಿಸಲು 5/7/2025 ಕೊನೆಯ ದಿನ ಆಗಿರುತ್ತೆ. ಅಷ್ಟರೊಳಗೆ ನೀವು ಅರ್ಜಿಗಳನ್ನ ಸಲ್ಲಿಸಬಹುದು, ತಿದ್ದುಪಡಿ ಮಾಡ್ಕೋಬಹುದು, ಮತ್ತೆ ಹೆಸರುಗಳನ್ನ ಏನಾದ್ರು ಸೇರ್ಸೋದಿದ್ರೆ ಸೇರಿಸಬಹುದು, ಏನಾದ್ರು ಬದಲಾಯಿಸೋದಿದ್ರೆ ಬದಲಾಯಿಸಬಹುದು. ನಂತರದ ದಿನಗಳಲ್ಲಿ ಯಾವುದೇ ಅವಕಾಶ ಕೊಡುವುದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಯಾರು ಅರ್ಹರಲ್ಲ ಅಂತ ನೋಡೋದಾದ್ರೆ ನಮ್ಮ ಕಾರ್ಯಕ್ಷೇತ್ರದ ಹೊರಗಿನ ಶಿಕ್ಷಣ ಸಂಸ್ಥೆಗಳಲ್ಲಿ ಅಧ್ಯಯನ ಮಾಡುವ ವಿದ್ಯಾರ್ಥಿಗಳು, ಅಂದ್ರೆ ಅವರ ಈಗೇನು ಹೇಳಿದಾರಲ್ಲ ಆ ಕಾರ್ಯಕ್ಷೇತ್ರಗಳನ್ನ ಬಿಟ್ಟು ಹೊರಗಡೆ ಅಧ್ಯಯನ ಮಾಡ್ತಿರುವಂತಹ ವಿದ್ಯಾರ್ಥಿಗಳು ಅರ್ಜಿ ಅರ್ಹರಲ್ಲ. ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿಗಳು, ಕೋಚಿಂಗ್ ತರಗತಿಗಳು, ದೂರ ಶಿಕ್ಷಣದ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಅರ್ಹರಿರುವುದಿಲ್ಲ. ಉತ್ತಮ ಆರ್ಥಿಕ ಸ್ಥಿತಿಯನ್ನ ಹೊಂದಿರುವಂತಹ ಕುಟುಂಬಗಳು ಅರ್ಹರಿರುವುದಿಲ್ಲ. ಮತ್ತು ವಿವಾಹಿತ ವಿದ್ಯಾರ್ಥಿಗಳು, ಮದುವೆ ಆಗಿದ್ರೆ ಅಂತವ್ರು ಕೂಡ ಅರ್ಜಿ ಸಲ್ಲಿಸಲು ಅರ್ಹರಿರುವುದಿಲ್ಲ. ಆಯ್ಕೆ ವಿಧಾನ ಯಾವ ರೀತಿಯಾಗಿರುತ್ತೆ ಅಂದ್ರೆ, ನೀವು ಆನ್ಲೈನ್ ಮೂಲಕ ಅರ್ಜಿಗಳನ್ನ ಸಲ್ಲಿಸಬೇಕಾಗಿರುತ್ತೆ. ನಂತರ ಅರ್ಹತೆ ಆಧಾರದ ಮೇಲೆ ಅರ್ಜಿಗಳನ್ನ ಪರಿಶೀಲನೆ ಮಾಡಿ 2024-25ನೇ ಶೈಕ್ಷಣಿಕ ವರ್ಷದಲ್ಲಿ 10ನೇ ತರಗತಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದಂತಹ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಅರ್ಹತಾ ಪರೀಕ್ಷೆ ಇರುತ್ತೆ. ಅದು ಕೇವಲ 10ನೇ ತರಗತಿ ಉತ್ತೀರ್ಣರಾದಂತವ್ರು ಮಾತ್ರ. ಉಳಿದ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ಆನ್ಲೈನ್ ಪರೀಕ್ಷೆ ಇರುವುದಿಲ್ಲ. ನಂತರ ವಿದ್ಯಾರ್ಥಿಗಳಿಗೆ ವೈಯಕ್ತಿಕ ಸಂದರ್ಶನ ಇರ್ತದೆ. ಎಲ್ಲಾ ವಿದ್ಯಾರ್ಥಿಗಳಿಗೆ ನಿಖರ ಆರ್ಥಿಕ ಸ್ಥಿತಿಗತಿ, ಸುತ್ತಮುತ್ತಲಿನ ಪರಿಸರ, ಅಭಿಪ್ರಾಯ ಸಂಗ್ರಹಣೆಗೆ ಮನೆಗಳಿಗೆ ಕೂಡ ಭೇಟಿ ನೀಡ್ತಾರೆ. ಆಯ್ಕೆ ವಿದ್ಯಾರ್ಥಿಗಳ ಮಾಹಿತಿಯನ್ನ ಅವರ ವೆಬ್ಸೈಟ್ ನಲ್ಲಿ ಅಧಿಕೃತವಾಗಿ ಬಿಡುಗಡೆ ಮಾಡ್ತಾರೆ. ಅನಾಥ, ತಂದೆ ತಾಯಿ ಇಲ್ಲದ, ಮಾಜಿ ದೇವದಾಸಿ ಮಕ್ಕಳು, ದೈನಂದಿನ ಕೂಲಿ ಕಾರ್ಮಿಕರು ಮತ್ತು ಸಣ್ಣ ಅತಿ ಸಣ್ಣ ರೈತರು, ನೇಕಾರರು ಮತ್ತು ಬೀದಿ ವ್ಯಾಪಾರಸ್ಥ ಕುಟುಂಬದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಆದ್ಯತೆ ಸಿಗ್ತಾ ಇದೆ. ಇಲ್ಲಿ ರೈತರ ಮಕ್ಕಳಿಗೂ ಕೂಡ ಹೆಚ್ಚಿನ ಆದ್ಯತೆ ಸಿಗ್ತಾ ಇದೆ. ಎಲ್ಲರೂ ಕೂಡ ಅಪ್ಲಿಕೇಶನ್ ಗಳನ್ನ ಹಾಕ್ರಿ. ಅರ್ಹತಾ ಪರೀಕ್ಷೆಯ ವಿವರ ಬಗ್ಗೆ ನೋಡೋದಾದ್ರ, ಪರೀಕ್ಷೆಯನ್ನ ನೀವು ಪರೀಕ್ಷೆಗಳು ಸ್ಮಾರ್ಟ್ ಫೋನ್ ನಲ್ಲಿ ನಡೀತಾವ. ಪರೀಕ್ಷೆಗಳನ್ನ ಪರೀಕ್ಷಾ ಕೊಠಡಿಯಲ್ಲಿ ನೇರವಾಗಿ ನೀವು ತರುವ ಸ್ಮಾರ್ಟ್ ಫೋನ್ ಗೆ ಕಳಿಸ್ತಾರ. ಆದ್ರಿಂದ ಸುಸ್ಥಿತಿಯಲ್ಲಿರುವಂತಹ ನೀವು ಫೋನ್ ಅನ್ನ ತೆಗೆದುಕೊಂಡು ಹೋಗಿ ಆನ್ಲೈನ್ ಮೂಲಕ ಪರೀಕ್ಷೆಯನ್ನ ಎದುರಿಸಬೇಕಾಗಿರುತ್ತೆ. ಇದು ಕೇವಲ 10ನೇ ತರಗತಿ ಉತ್ತೀರ್ಣರಾದಂತಹ ವಿದ್ಯಾರ್ಥಿಗಳಿಗೆ ಮಾತ್ರ. ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಇನ್ನು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು ಅಂತ ನೋಡೋದಾದ್ರೆ, ಅವ್ರದೇ ಒಂದು ಅಧಿಕೃತವಾದಂತಹ ವೆಬ್ಸೈಟ್ ಐತಿ. ಈಗಾಗಲೇ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿದಾವೆ. ಇಲ್ಲಿ ನೋಡಬಹುದು. ಈ ವೆಬ್ಸೈಟ್ ಲಿಂಕ್ ಕೂಡ ಇದೇ ವಿಡಿಯೋ ಕೊಟ್ಟಿರ್ತಾನೆ. ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿಯಾದಂತಹ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬೇಸಿಕ್ ಡೀಟೇಲ್ಸ್ ಅನ್ನ ನೀವು ಎಂಟ್ರಿ ಮಾಡಿ, ನೆಕ್ಸ್ಟ್ ಎಲ್ಲ ಪ್ರೊಸೀಜರ್ ಅನ್ನ ಕಂಪ್ಲೀಟ್ ಮಾಡಿ ಸಬ್ಮಿಟ್ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ಸಕ್ಸಸ್ಫುಲಿ ಆಗಿ ಸಬ್ಮಿಟ್ ಆಗುತ್ತೆ. ಇದು ಇವತ್ತಿನ ಒಂದು ಹೊಸ ವಿದ್ಯಾರ್ಥಿ ವೇತನ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಆಗಿರುತ್ತೆ. ಇದೇ ರೀತಿ ಹೆಚ್ಚಿನ ವಿದ್ಯಾರ್ಥಿ ವೇತನಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ YouTube channel ನ ವೀಕ್ಷಣೆ ಮಾಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಾದ್ರೂ ಮೆಂಬರ್ಶಿಪ್ ಅನ್ನ ಪಡ್ಕೊಳ್ಳೋದಿದ್ರೆ ಮೆಂಬರ್ಶಿಪ್ ಅನ್ನ ಪಡ್ಕೊಳ್ಳಿ. ನಿಮಗೆ ಹೆಚ್ಚಿನ ಆದ್ಯತೆ ಸಿಗ್ತಾ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.